ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಲು.
ಇಲ್ಲ, ಡ್ಯೂಟಿ ಹಾಕ್ಬಿಡ್ತಾರೆ ಸರ್, ಕಸ್ಟಮ್ ಡ್ಯೂಟಿ ಹಾಕ್ತಾರೆ. ಮತ್ತೆ ಅದು ಕಾಸ್ಟ್ ಹಾಕ್ತಾರಲ್ಲ, ಅದೆಲ್ಲ ಅಷ್ಟೊಂದು ಕಷ್ಟಪಟ್ಟು ತರೋಕ್ಕಿಂತ ಇಲ್ಲೇ ತಗೊಳ್ಬೋದು ಅಂಗಡಿಲಿ.
ಹಲೋ. ಹಲೋ, ಯಾರಿದ್ದೀರಾ? ಬನ್ನಿ ಲೈನ್ಗೆ. ಲೈನು ಬಂದು ಕಮೆಂಟ್ ಹಾಕಿ. ಕ್ವಶನ್ ಕೇಳ್ತೀನಿ, ಒಂದು ಆನ್ಸರ್ ಮಾಡಿ. ಇಲ್ಲ ನೀವೇ ಕ್ವಶನ್ ಕೇಳಿ, ನಾನು ಆನ್ಸರ್ ಮಾಡ್ತೀನಿ.
ಅದು ಜನಗಳಿಗೆ ನಾರ್ಮಲ್ ಆಗ್ಬಿಟ್ಟಿದೆ. ಸೊ ಇಲ್ಲಿ ಅಲ್ಲಿ ಜನಗಳು ಬುಡಕಟ್ಟು ಆದ್ರೆ ಅಷ್ಟು ಜನಗಳಿಗೆ ಹೋಗಿಲ್ಲ ಅವ್ರನ್ನ ಮೀಟ್ ಮಾಡಿ.
ಲೈವಿಗೆ ಬನ್ನಿ ಸ್ನೇಹಿತರೆ.
ಯಾರು ಕಾಡಲ್ಲಿದ್ದಾರೆ ಜನಗಳು, ಅವರು ಅಷ್ಟೇ, ಅವರು ಸಿಟಿಗೆ ಬರಕ್ಕೆ ಇಷ್ಟಪಡಲ್ಲ. ಅವ್ರ ಹತ್ರ ಬೇಸಿಕ್ ಐಡಿ ಕಾರ್ಡು ಸಹ ಇರಲ್ಲ. ಆ ದೇಶದ ಪ್ರಜೆ ಅಂತ ಹೇಳ್ಕೊಳ್ಳೋಕೆ ಯಾವುದೇ ಐಡಿ ಕಾರ್ಡು ಸಹ ಅವ್ರ ಹತ್ರ ಇಲ್ಲ. ಯಾಕಂದ್ರೆ ಅವ್ರಿಗೆ ಅದು ಇಷ್ಟನೂ ಇಲ್ಲ. ಅವ್ರ ಪಾಡಿಗೆ ಅವ್ರು ಕಾಡಲ್ಲಿದ್ದಾರೆ, ಬೆಳಗ್ಗೆ ಏಳ್ತಾರೆ, ಅವ್ರ ಮಾಡ್ತಾರೆ, ತಿಂತಾರೆ, ಆ ಜೀವನ ಅಷ್ಟೇ ಸಾಕು ಅಂತಾರೆ. ಅದು ಬಿಟ್ಟು ಅವ್ರು ಬೇರೆ ಏನು ಯೋಚನೆ ಮಾಡಲ್ಲ. ಹೌದು, ಅಲ್ಲಿಂದ ಗೌರ್ಮೆಂಟ್ ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಟ್ರೈಬ್ ಏನು ಹೋಗಿದ್ದೆ ನಾನು, ಅಲ್ಲಿ ನೂರಾರು ಎಕರೆ ಗೌರ್ಮೆಂಟ್ ಫಾರೆಸ್ಟ್ ಬರ್ಕೊಟ್ಟು
ಅಪ್ಪಚ್ ಅಪ್ಪಚ್.
ಅದು ನಾರ್ಮಲ್ ಆಗ್ಬಿಟ್ಟಿದೆ.
ಹಾಯ್.
ಸೊ ಇಲ್ಲಿ ಜನಾಂಗ ಅಂತ ಇದ್ದಾರೆ ಅಲ್ಲಿ, ಆದ್ರೆ ಅಷ್ಟು ಜನಗಳಿಗೆ ಹೋಗಿಲ್ಲ ಅವ್ರನ್ನ ಮೀಟ್ ಮಾಡಿ.
ಹಾಯ್ ಲೋಕೇಶ್ ಅಣ್ಣ, ಊಟ ಮಾಡಿದ್ರಾ? ಊಟ ಆಯಿತು ಅಣ್ಣ, ನಿಮ್ಮದು? ನಿಮ್ದು ಆಯ್ತಾ?
ಯಾರು ಕಾಡಲ್ಲಿದ್ದಾರೆ ಜನಗಳು, ಅವರು ಅಷ್ಟೇ, ಅವರು ಸಿಟಿಗೆ ಬರಕ್ಕೆ ಇಷ್ಟಪಡಲ್ಲ.
ನಿಮ್ದಾಯ್ತಣ್ಣ?
ಬೇಸಿಕ್ ಐಡಿ ಕಾರ್ಡು ಸಹ ಇರಲ್ಲ ಆ ದೇಶದ್ದು. ಆ ದೇಶದ ಪ್ರಜೆ ಅಂತ ಹೇಳ್ಕೊಳ್ಳೋಕೆ ಯಾವುದೇ ಐಡಿ ಕಾರ್ಡು ಸಹ ಅವ್ರ ಹತ್ರ ಇಲ್ಲ. ಯಾಕಂದ್ರೆ ಅವ್ರಿಗೆ ಅದು ಇಷ್ಟನೂ ಇಲ್ಲ. ಅವ್ರ ಪಾಡಿಗೆ ಅವ್ರು ಕಾಡಲ್ಲಿದ್ದಾರೆ.
ಸರಿ ಸರಿ, ಮಾಡಿ ಮಾಡಿ, ಊಟ ಮಾಡಿ.
ತಿಂತಾರೆ.
ಸುಮ್ಮನೆ ಮಗ, ಹಂಗೆ ಮಾಡಬಾರ್ದು, ಸುಮ್ಮನಿರಪ್ಪ.
ಅದು ಬಿಟ್ಟು ಅವ್ರು ಬೇರೆ ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಈಗ ಅಜ್ಜ ಬಿಟ್ರೆ ಏನು ಹೋಗಿದ್ದೆ ನಾನು, ಅಲ್ಲಿ ನೂರಾರು ಎಕರೆ ಗೌರ್ಮೆಂಟ್ ಫಾರೆಸ್ಟ್ ಬರ್ಕೊಟ್ಟು ಫಾರೆಸ್ಟ್
ನಿಮ್ಮದು ಅಣ್ಣ ಊಟ ಇವಾಗ ಮಾಡ್ತಾ ಇದ್ದೀರಾ?
ನೀವು ಹಂಟ್ ಮಾಡ್ಬೇಕಂದ್ರೆ ನೀವು ಇದೇ ಜಾಗ.
ಸೋಮವಾರ, ನಾಳೆ ಎಲ್ಲ ನಾಳಿದ್ದು ಹಬ್ಬ, ದಸರಾ ಹಬ್ಬ. ಪಾಪು ಆಟ ಆಡ್ತಾ ಇದ್ದಾನೆ ಅಣ್ಣ, ಅದಕ್ಕೇ ಲೈವ್ ಕಾಲ್ ಮಾಡಿಲ್ಲ, ಇದು ವಿಡಿಯೋ ಕಾಲ್ ಮಾಡಿಲ್ಲ.
ಗೌರ್ಮೆಂಟ್ ಸಪೋರ್ಟ್ ಮಾಡ್ತಾರೆ.
ಕ್ಯಾಮ್ರಾ ಮುಂದೆ ಬರಬಾರ್ದು ಅಂದ್ರಲ್ಲ. ಹಾಯ್ ಈಶ್ವರಾಚಾರ್ ಸರ್, ನಮಸ್ಕಾರ. ಊಟ ಮಾಡಿದ್ರಾ ಸರ್?
ಮತ್ತೆ ಅದನ್ನ ಪ್ರಮೋಟ್ ಮಾಡ್ತಾರೆ.
ಊಟ ಮಾಡಿದ್ರಾ ಸರ್?
ಅಲ್ಲಿ ಬುಡಕಟ್ಟು ಜನಾಂಗದ ಅವರ ಇದೆಲ್ಲ ನಾವು ನೋಡ್ಬೋದು.
ನಿಮ್ಮದು ಸಬ್ಸ್ಕ್ರೈಬ್ ಮಾಡಿದ್ದೀನಿ, ನಿಮ್ಮ ಚಾನೆಲ್ಲ ನೋಡಿದೆ.
ಇದೇ ಇದೇ ಅವರಿಗೆಲ್ಲ ಇಷ್ಟ ಸಾಕು.
ಇನ್ನೊಬ್ರು ಬಂದಿದ್ದಾರೆ, ಕಮೆಂಟ್ ಹಾಕಿ ಮಾತಾಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆ ಕಂಟೆಂಟ್ ಇರೋ ವೀಡಿಯೋಸ್ನ ಹಾಕ್ತೀನಿ.
ಅಂದ್ರೆ ಇಂಡಿಯನ್ ರೆಸ್ಟೋರೆಂಟ್ ಎಲ್ಲೋದ್ರೂ ಸಿಗುತ್ತೆ.
Support ಮಾಡಿ ಹೊಸಬ್ರು.
ಯಾವ ದೇಶಕ್ಕೆ ಹೋದ್ರು ಮೇನ್ ಕ್ಯಾಪಿಟಲ್ ಅಲ್ಲಿ ಇಂಡಿಯನ್ ರೆಸ್ಟೋರೆಂಟ್ ಸಿಗುತ್ತೆ. ಆದ್ರೆ ಇಲ್ಲಿ ನಾವೇನು ರೆಸ್ಟೋರೆಂಟಲ್ಲಿ ತಿಂತೀವಿ ಅಲ್ಲಿ ಆ ಥರ ಇರಲ್ಲ. ಆ ದೇಶಕ್ಕೆ ಯಾವ
ಇಲ್ಲಿ ನಮ್ಮ ಪಾಪು ಇದೆ ಅಣ್ಣ. ನಮ್ಮ ಪಾಪು ಇದು ಆಟ ಆಡ್ತಾ ಇದ್ದಾನೆ, ಅವ್ನು ಬಂದ್ಬಿಡ್ತಾನೆ ಅವಾಗವಾಗ.
ಯಾಕಂದ್ರೆ ಇಂಡಿಯನ್ಸ್ ನಾವು
ಅವ್ನು ನಾವು ಮಲ್ಕೊಂಡ್ರೇನೆ ಅವ್ನು ಮಲ್ಕೊಳ್ಳೋದು.
ಇಂಡಿಯನ್ಸ್. ಸೊ
ಅದಕ್ಕೆ ಕ್ಯಾಮ್ರಾ ಆನ್ ಮಾಡೋದು ಬೇಡ ಅನ್ಕೊಂಡು ಕೂತಿದ್ದೀನಿ.
ಎಲ್ಲ ದೇಶದಲ್ಲೂ ಇಂಡಿಯನ್ಸ್ ಇದ್ದೇ ಇರ್ತಾರೆ, ನೀವು ನೋಡ್ಬೋದು, ಅದೊಂದು ಖುಷಿ ವಿಚಾರ.
ಹಾಂ ಸರಿ ಅಣ್ಣ, ಬ್ಲೂ ಆಯಿತು. ಸರಿ ಅಣ್ಣ, ನೀವು ವೀಡಿಯೋ ಕಾಲ್ ಬಂದಾಗ ಮಾಡ್ತೇನೆ, ನೀವು ಲೈವ್ ಕಾಲ್ ಬಂದಾಗ ಹಾಕ್ತೀನಿ.
ಲೋಕಲ್ ಫುಡ್ನ ತಿನ್ಬೋದಾದ್ರೆ ನಾವು ವೆಜಿಟೇರಿಯನ್, ಸಸ್ಯಾಹಾರಿ ತಿನ್ನೋದ್ರಿಂದ ಬರೀ ಹಣ್ಣು, ತರಕಾರಿ ತಿನ್ಬೋದು.
ಓಕೆ ಅಣ್ಣ.
ಬೇರೆ ದೇಸಿ ಫುಡ್ ನೋಡೋದಾದ್ರೆ ಸಸ್ಯ ನಾನ್ ವೆಜ್ ಜಾಸ್ತಿ.
ಹಾಯ್ ಫ್ರೆಂಡ್ಸ್. ಫ್ರೆಂಡ್ಸ್, ಲೈವಲ್ಲಿ ಇದ್ದೀರಾ? ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ನಮ್ಮ ಚಾನಲ್ನ. ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ.
ಹೌದು.
ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತೀವಿ.
ಸೌತೆಕಾಯಿ, ಟೊಮೊಟೊ ಅದೆಲ್ಲ.
ಏನಣ್ಣ?
ಮಾಮೂಲಿ ನಾರ್ಮಲ್ ತರಕಾರಿ, ಈರುಳ್ಳಿ, ಸೌತೆಕಾಯಿ ಅದೆಲ್ಲ.
ಹ್ಞೂ ಆಯಿತು ಸರ್, ಊಟ ನಮ್ದು ಆಯಿತು. ಈಶ್ವರಾಚಾರ್ಯ ಸರ್, ಊಟ ಆಯಿತು, ಇವಾಗ ಕೂತ್ಕೊಂಡಿದ್ದೀವಿ ನಾವು.
ಅದೊಂದು ಬ್ರೇಕ್ಫಾಸ್ಟ್ ಸಾಕು 2 ಸಲ.
ಲೈಕ್ ಮಾಡಿ ಫ್ರೆಂಡ್ಸ್, 16 ಜನ ಇದ್ದೀರಾ, ಲೈಕ್ ಮಾಡಿ.
ಮೆಡಿಸಿನ್ ಇರುತ್ತೆ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ.
ಎರಡು ಪ್ಯಾಂಟ್, ಎರಡು ಆಮೇಲೆ
ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾಕಪ್ಪ?
ಅಷ್ಟೇ ಸರ್.
ಡೋರ್ ಓಪನ್ ಮಾಡೋಕ್ಕಾಯ್ತಿಲ್ವ? ಓಪನ್ ಮಾಡು. ನಿಮ್ಮ ಐಡಿಗೆ ಬ್ಲೂ ಕೊಡ್ದಾ? ಸರಿ ಅಣ್ಣ, ಆಯಿತು. ಕೈ ಹಾಕ್ಬಾರ್ದು, ಬೆಳ್ಳಿ ಬೆಳ್ಳಿ ಕೈ ಹಾಕ್ಬಾರ್ದು, ಈ ಕಡೆ ಬಾ. ಸರಿ ಅಣ್ಣ.
ತುಂಬ ಖುಷಿ ಆಗುತ್ತೆ ಸರ್. ಆ ಮಟ್ಟಕ್ಕೆ
ಸುಬ್ಲಕ್ಷ್ಮಮ್ಮ ಅವರೇ.
ಜನಗಳಿಗೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು, ಒಳ್ಳೊಳ್ಳೆ ವಿಷಯಗಳನ್ನ ಹೇಳ್ಬೇಕು ಅಂತ ನನಗೆ ಪ್ರತಿ ಜನಗಳು ಅಂತಂದ್ರೆ ಅದ್ರ ಬದಲಾಗಿ ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು ಅವ್ರಿಗೆ, ಒಳ್ಳೊಳ್ಳೆ
ಅన్నారు. చాలా బాగున్నారు. ಹಾಂ, ನೀವು ಅಷ್ಟೇ. ಊಟ ಮಾಡಿದ್ರ ಸುಬ್ಲಕ್ಷ್ಮಮ್ಮ ಅವರೇ?
ಅದನ್ನ ಮಾಡಬೇಕು ಸರ್.
ಹೇಗಿದ್ದೀರಾ? ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಮ್ಮ ಚಾನಲ್ನ, ಸಬ್ಸ್ಕ್ರೈಬ್ ಮಾಡಿ. చాలా బాగున్నారు, ತೆಲುಗು ಅನಿಸುತ್ತೆ. ನಮಗೆ ಅಷ್ಟಾಗಿ ಬರಲ್ಲ, ಸ್ವಲ್ಪ ಸ್ವಲ್ಪ ಬರುತ್ತೆ. ಲೈಕ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಮ್ಮ ಚಾನಲ್ಗೆ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ, ಕಮೆಂಟ್ ಹಾಕ್ತಾಯಿದ್ದೀರಾ ಅವ್ರಿಗೆಲ್ಲ ತುಂಬ ತುಂಬ thanks. Subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಹೊಸಬ್ರು. ಯಾಕೆ ಅಣ್ಣ? ಬ್ಲೂ ಕೊಡ್ತೀನಿ, ಬ್ಲೂ ಕೊಡ್ತೀನಿ ಅಣ್ಣ, ಅದು ಇದರಲ್ಲಿದೆ. ನೀವು ಲೈವ್ ಕಾಲ್ ಬಂದಾಗ ಮಾಡ್ತೀನಿ ಅದು.
ನೀವು ತೆಲುಗಾ? ಓಹ್, ನಂಗೆ ಗೊತ್ತಿರಲಿಲ್ಲ ಅಣ್ಣ. ನೀವು ತೆಲುಗೋರಾ? ಲೈವ್ ಕಾಲಲ್ಲಿದ್ದೀರಾ? Support ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸರಿ ಅಣ್ಣ, ಅದು ಕಲಿತೀವಿ. ಫಸ್ಟು ನಾವು ಫಸ್ಟು ಏನು ಕಂಟೆಂಟ್ ಕೊಡಬೇಕೋ ಅದನ್ನು ಫಸ್ಟ್ ಕಲ್ತ್ಕೊಂಡ್ರೆ ಸಾಕು, ಆಮೇಲೆ ಅದೆಲ್ಲ ಕಲ್ತ್ಕೊತೀನಿ. ನೆನ್ನೆ ನೀವು ಲೈವಲ್ಲಿ ಇದ್ದಾಗ ಕೊಟ್ಟಿದ್ದೀನಣ್ಣ. ಹೌದಾ? ಅಯ್ಯಯ್ಯೋ.